ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದನ್ನು ಇಸಬ್ಬೋಲ್ ಅಂತಾರೆ, ಕಲ್ಸಕ್ಕರೆ ಅಂತಾರೆ, ಆಯಾ ಪ್ರಾಂತ್ಯಗಳಲ್ಲಿ ಅಂತ ತಾವು ಒಂದೊಂದು ರೀತಿ ಒಂದು ಕರೀತಾರೆ. ನೋಡಿ, ಇದಕ್ಕೆ ರಾಸಾಯನಿಕ ರಹಿತ, ರಾಸಾಯನಿಕ ಅಷ್ಟು ಹಾಕಿರಲ್ಲ, ಆದರೆ ಇದನ್ನು ಸೇವನೆ ಮಾಡೋದು ನಮ್ಗೆ ಭಾರಿ ಒಳ್ಳೆಯದು, ಪ್ರತಿಯೊಂದಕ್ಕೂ ಒಳ್ಳೆಯದು. ಅದೇ ಸಕ್ಕರೆ ಸೇವನೆ ಮಾಡೋದು ಟ್ಯಾಬ್ಲೆಟ್ ಸೇವನೆ ಮಾಡ್ದಂಗೆ ಆಗುತ್ತೆ. ಇದು ಬಹಳ ಒಳ್ಳೆಯದು. ಇದು ಇದು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದು ಹೆಚ್ಚಿಸ್ಕೋಬೇಕಂದ್ರೆ ನಾವು ಇಂಥವನ್ನು ಸೇವನೆ ಮಾಡಬೇಕು. ಅದು ಬಿಟ್ಟು ಇದರಲ್ಲಿ ಭೀ ಇದು ಬರ್ತದೆ, ಏನು ಮೋಸ. ಅದು ಚೆನ್ನಾಗಿ ಕೆಮಿಕಲ್ ಹಾಕಿ ತೆಗೆದು ಅದನ್ನು ಗಡ್ಡೆ ಕಟ್ಬಿಟ್ಟು ಯಾಕಂತ ಮಾರ್ಲಿಕ್ಕೆ ಅಂತ ಅವ್ರು ಮಾಡ್ತಾರೆ. ಆದರೆ ಇದು ನ್ಯಾಚುರಲಾಗಿ ಸಿಕ್ಕಿದೆ ಇಂಥದನ್ನು ಪಡಿಬೇಕು ನಾವು. ಪಡೆದು ಇದನ್ನು ನಾನಾ ರೀತಿ ಏನೇನು ಬೇಕು ಅದಕ್ಕೆಲ್ಲ ಉಪಯೋಗಿಸ್ಕೊಂಡು ಸೇವನೆ ಮಾಡೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ನಮ್ಮಲ್ಲಿ ಆ ಶಕ್ತಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಶಕ್ತಿ ಇದಕ್ಕಿದೆ. ಅದನ್ನು ಬಿಟ್ಟು ನಾವು ಆ ರಾಸಾಯನಿಕ ಹಾಕಿರ್ತಕ್ಕಂಥ ಸಕ್ಕರೆ ತಿಂದು ಇನ್ನೂ ಕಾಯಿಲೆಗಳನ್ನು ತರಿಸ್ಕೊತೇವೆ ನಾವು. ಸೈಡ್ ಎಫೆಕ್ಟ್ ಜಾಸ್ತಿ, ತೊಂದರೆಗಳು, ಏನೋ ತೊಂದರೆಗಳು ಜಾಸ್ತಿ. ಇವೆಲ್ಲ ನಾವು ತ್ಯಜಿಸಬೇಕು. ನಮ್ಮ ಸುತ್ತಮುತ್ತಲು ಸಿಕ್ಕುವಂಥ ವಸ್ತುಗಳು, ಸುತ್ತಮುತ್ತಲು ಸಿಕ್ಕುವಂತಹ ಗಿಡ ಮರ ಬಳ್ಳಿಗಳಿಂದ ಈ ಕಷಾಯ ಮಾಡ್ಕೊಳ್ಳುವಾಗ ಇದನ್ನು ಹಾಕ್ಕೋಬೋದು. ಬೆಲ್ಲ ಸಿಕ್ಕಲಿಲ್ಲ ಅಂದರೆ ಇದನ್ನು ಹಾಕ್ಕೋಬೋದು. ಸೇವನೆ ಮಾಡೋದ್ರಿಂದ ನಮಗೆ ಅದರಲ್ಲಿರುವಂಥ ಅಂಶವನ್ನು ನಾವು ನಮಗೆ ದೇಹಕ್ಕೆ ಸಿಗ್ತದೆ. ಅದು ಭಾರಿ ಒಳ್ಳೆಯದು. ಸ್ನೇಹಿತರೆ, ಈ ಕಲ್ಲು ಸಕ್ಕರೆಯನ್ನು ನಾನಾ ರೀತಿಯ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ಒಂದು ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ, ಇಮ್ಯುನಿಟಿ ಜಾಸ್ತಿಯಾಗಿ ನಾವು ಅನೇಕ ಕಾಯಿಲೆಗಳನ್ನು ಓಡಿಸೋ ಶಕ್ತಿ ಇದಕ್ಕಿದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆ, ಎಲ್ರಿಗೂ ಮತ್ತು ನಮಸ್ಕಾರ ಸ್ನೇಹಿತರೆ.